ಕೇಳ್ಕವ. ಯಶುಗೆ ನವಗ್ರಹ ಪೂಜೆ ಮಾಡ್ಸಕ್ಕೆ ಬಂದಿದ್ವಲ್ಲ, ಹಂಗಾಗಿ ಇವಾಗ್ಲೂ ಕೂಡ ಅದೇ ಮಾರ್ಕೆಟ್ಗೆ ಬಂದಿದೀವಿ. ಕಡಿಮೆ ಸಿಗುತ್ತೆ ಐಟಮ್ಸ್ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲೇ ತಗೊಂತಾ ಇದೀವಿ ಎಲ್ಲಾನು ಕೂಡ. ಕೋಡ್ಬಳೆ, ಕಜಾಯ, ಚಕ್ಲಿ, ನಿಪ್ಪಿಟ್ಟು ಮೂರಾಯ್ತು, ಬಾದುರ್ಸ ನಾಲ್ಕಾಯ್ತು, ಅದೇನೋ ಜಿಲೇಬಿ ಐದಾಯ್ತು. ಸಾಕ್ಬಿಡು, ಐದ್ ತರ ಆಯ್ತು.
ಚಕ್ಲಿ
ಕಡಲೆಪುರಿ ತಾಂಡ, ಖಾರ ತಾಂಡ.
ಅಲ್ಲೇ ಐತೆ ಒಂದು ಪ್ಯಾಕೆಟ್ ತಗೊಂಡೆ.
ಹಾ ಸರಿ.
ಅಷ್ಟೇ ಹಾಕಿಲ್ಲ.
ಗೋಟಿ ಕೇಳ್ತಿದ್ದಾನಿಲ್ಲ ನನ್ಗೆ ಎಷ್ಟು?
ಅಣ್ಣ, ಕಿತ್ಲೆ ಎಷ್ಟು?
ಅಕ್ಕ, 100, ಇದು 140.
ಮಿಕ್ಸಲ್ಲಿ ಎಷ್ಟು ಇದು?
ಮಿಕ್ಸ್ 180.
ಅರ್ಧ ಬೇಡ ಬಿಡು.
ಅರ್ಧ ಅಲ್ಲ, 1 ಕೆಜಿ.
ಅವರೆಕಾಯಿ ಮೂರು, ನಾಲ್ಕು, ಐದು, ನಾಲ್ಕು. ಹಂಗಂದ್ರೆ ಆಯ್ತದ? ಮನೆ ಸೊಸೆ ನೀನು, ನಾವೆಲ್ಲ ಗೆಸ್ಟು. ಈರುಳ್ಳಿ ಉತ್ತರ್ಸ್ಕೊಬೇಡ ಕಂಡೆ.
ದಪ್ಪ ದಪ್ಪ ಕುಯ್ದ್ರೆ ಮಿಷಿನಲ್ಲಿ ಆಡ್ತಾರೆ.
ಉಪ್ಪಿಟ್ಟಿಗೆ.
ಉಪ್ಪಿಟ್ಟು ಕುಯ್ತಾ ಇದ್ದೀನಿ ನಾನು.
ಇನ್ನು ಕುಯ್ದಿಲ್ವಾ ನೀನು? ಕುಯ್ಯಿ ಪಟಪಟ್ನೆ.
ವೆರಿ ನೈಸ್ ಶ್ರುತಿ ಅವರೇ.
ಸಾಕಾಯ್ತು, ಇನ್ನು ಕುಯ್ದಕ್ಕೆ.
ಎಲ್ಲ ತೋರ್ಸು. ಇನ್ನೊಂಚೂರು ಕುಯ್.
1.5 ಕೆಜಿ ರವೆಗೆ ಅಷ್ಟು ಈರುಳ್ಳಿ.
ಎಲ್ಲ ಸಣ್ಣ ಸಣ್ಣವೆಲ್ಲ ಹಾಕೊಂಡಿದ್ದೆ.
ಅಯ್ಯೋ, ಏನಾಗಲ್ಲ, ಮಿಕ್ಸಿಲಿ ಆಡ್ಸಕ್ ಕೊಡ್ತದೆ. ದಪ್ಪ ಊಟಕ್ಕೆ ಮಡಿಕೊಳ್ಳೋದೆ ಕಣೆ. ಕುಯ್ಯಿ ಯಾವ ಒಂದ. ಈಗ ಅದ್ದಳಿಗೆ ಹೋಗಿ ಖಾರ ರುಬ್ಬಿಸ್ಕೊಂಡ್ ಬಂದ್ಬಿಡು.
ನಾನಾ?
ಹ್ಞೂ, ಬಕೆಟ್ ತಲೆ ಮೇಲೆ ಒಂದು ಹೊತ್ತಿಸ್ಕೊ ನಿಮ್ಮ ಅಮ್ಮ ಕೊಟ್ಟೆ. ಎರಡು ಈ ಕಡೆ ಈ ಕಡೆ ಕೈಲಿ ಹಿಡ್ಕೋ. ಆ?
ಅದಾಯ್ತು, ಹೋಯ್ತು ಶ್ರುತಿ ಅಕ್ಕ. ಬಿಸಿಲು ಬರ್ತದ ಕಣ, ಬಿಸಿಲು ಬೇಕು.
ಹ್ಞೂ, ನಮ್ಮವ್ವ ನೋಡ್ಕೊ, ಅದು ಇದ ಒಬ್ಬಿಟ್ಟಿನ ಕಾಳು ಆಡ್ಸೋದ್ರೊಳಗೆ 2 ಅವರ್ ಆಗ್ಲಿಲ್ಲ ಅಂದ್ರೆ ಕೇಳ, ಅಲ್ಲೆಲ್ಲ ಹೊಂಟ್ಲು.
ಸಾಕ ಸಣ್ಣಕ್ಕಿದು
ಹಾಲು ಯಾಕೆ ಆಫ್ ಮಾಡ್ದೆ?
ಹ್ಮ್, ಇಲ್ಲ ಹಾಕು.
ಸಣ್ಣಕ್ಕೂ ಒರಿಯ ಕಾಪಿ ಕೈಸನ.
ಅಯ್ಯೋ,
ನೀನ್ ಹೆಂಗೋ ಕರಿ ಕಾಪಿ ಹಾಕೊಂಬಿಟ್ಟೆ.
ಏ,
ಅಷ್ಟೊಂದು ಕಾಪಿ ಯಾಕೆ?
ಅಷ್ಟೊಂದಲ್ಲ ಕಣೆ.
ಅಷ್ಟೊಂದೆಲ್ಲ ಪೂರ್ತಿ ಕಾಯ್ಸಿದ್ರೆ ಜಾಸ್ತಿ ಸೀದಾಯ್ತದ ಕಣೆ.
ಜಾಸ್ತಿ
ಬರೀ ತಪ್ಲಿಗೆ ಹುಯ್ಕೊಂಡು ಕಾಯಿಸ್ಕೋಬೇಕು. ಕಾಯಿ ಕೊಡು ಸನಿ ಕಡೆ ಸ್ವಲ್ಪ.
ಅದು ಪಾಯಸಕ್ಕೆ. ಹಾಲು.
ಏ ಸೋನಿ, ಕರೀತ ನಿಮ್ಮ ಮಮ್ಮಿ.
ಹಾಂ ಹಾಂ, ಏಕೆ?
ಕರೀತಾ.
ಹೋಯ್ತೀನಿ, ಹೋಯ್ತೀನಿ. ಪಾಯಸ ಕುಡಿ.
ಇಲ್ಲ, ಇದು ಕುಯ್ಲಿ ಇನ್ನೊಂಚೂರು.
ಕುಯ್ತೀನಿ ಇರು, ಇದು ಈ ಕೈಗೆ ಅಂಟ್ಕೊಂಡ್ಬಿಟ್ಟಿದೆ.
ಹಂಗ.
Hi hello, welcome back to my YouTube channel. ಬೆಳಗ್ಗೆಯಿಂದನೇ video ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಬ್ಲ್ಯಾಕ್ ಕಾಫಿ ಕಾಯ್ಸ್ಕೊಂಡು ಕುಡಿದ್ಬಿಟ್ಟೆ. ಇನ್ನು ಹಾಲು ತಂದು ಇವಾಗ ಹಾಲು ಕರ್ದು ಮಡ್ಗವ್ರೆ.
ಹ್ಮ್.
ಮಿಕ್ಕವ್ರಿಗೆಲ್ಲ ಇವಾಗ ಕಾಫಿ ಕಾಯಿಸ್ಬೇಕು. ನನ್ನ ತಮ್ಮನ ಹೆಂಡತಿ ಕಾಯಿಸ್ತಾಳೆ. ಉಪ್ಪಿಟ್ಟು ಮಾಡಕ್ಕೆ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ನಚ್ತಾವಳೆ.
ಅಲ್ಲಿ ಅಲ್ಲಿ ಎದ್ದೇಳ್ತಾಳ ನೀನು.
ಅವಳಿಗೆ ಹಾಯ್ ಹಲೋ ಅಂತ ಅನ್ನಂಗಿಲ್ಲ. ಮಕ್ಕಳೆಲ್ಲ ಮಲ್ಗವ್ರೆ ಇನ್ನೂ. ಸಿಕ್ಕಾಪಟ್ಟೆ ಚಳಿ ಊರ್ ಕಡೆ, ಹಂಗಾಗಿ ಎಲ್ಲರೂ ಬಾಣ್ತಿರ್ತಾರಾಗಿದ್ದೀವಿ. ನನಗಂತೂ ಯಾವ್ದೋ ಸ್ವಿಟ್ಜರ್ಲ್ಯಾಂಡ್ ಬಂದಂಗೆ ಆಯ್ತದೆ. ಅಲ್ಲ, ಇದೇನು ಚಳಿ, ಹಿಮಾಲಯಕ್ಕೆ.
ಹ್ಮ್.
ನನಗಂತೂ ಹಿಮಾಲಯಕ್ಕೆ ಬಂದಂಗೆ ಆಯ್ತದೆ. ಮೇಲಿಂದ ಸ್ನೋ ಬೀಳ್ತೈತೆ ನಮ್ ಕಡೆ.
ತಗೊಂಡೋಗಿ ತೋರ್ಸ್ಬಾರ್ದು.
ಆ
ಸ್ನೋ ಹೆಂಗ್ ಬೀಳ್ತೈತೆ ಅಂತ ತೋರ್ಸತ್ ನಾವು.
ಸ್ನೋ ಹೆಂಗೈತೆ ಅಂತ ತೋರ್ಸಕ್ ಆಗಲ್ಲ. ಈಗ 12 ಗಂಟೆ ಅಷ್ಟ್ರೊಳಗೆ ಅಡ್ಗೆ ಆಗ್ಬಿಡ್ಬೇಕು.
ಹ್ಮ್.
ಇಲ್ಲಾಂದ್ರೆ ನಮ್ಮವ್ವ ಇಡ್ಲು ಮುಡಿ ತಾಂಬತ್ತಾಳೆ. ಅದಕ್ಕೆ ಬೇಗ ಬೇಗ ಕೆಲಸ ಮಾಡ್ತಾ ಇದ್ದೀವಿ.
ಶ್ರುತಿಯಕ್ಕ ಇವತ್ತು ಇರ್ತೀರಾ ಹೋಯ್ತೀರಾ?
ಸಾಯಂಕಾಲಕ್ಕೆ ಹೋಯ್ತೀನಿ.
ಮಕ ತೋರ್ಸಿಲ್ಲಿ.
ಕೆಲ್ಸ ಮಾಡ್ಬೇಕಲ್ಲ ಸಾಯಂಕಾಲಕ್ಕೆ.
ಹಾ, ಪಾತ್ರೆ ಬೆಳಗಾರ ಯಾರು?
ಎಲ್ಲ ತೊಳೆದು ಬಳ್ದಿಕ್ಕಿದ್ರೆ ಹೋಯ್ತೀನಿ ಸುಮ್ಮನೆ.
ಹೋಗೋ ಅಷ್ಟ್ರಲ್ಲೇ ರಾತ್ರಿ ರಾತ್ರಿ ಆಯ್ತದೆ ಊಟಕ್ಕೆ ಬರೋ ಅಷ್ಟ್ರಲ್ಲಿ ಎಲ್ಲಾರು.
ಹ್ಮ್,
ಮಧ್ಯಾಹ್ನ ಅಂದ್ರೆ ರಾತ್ರಿ ಗಂಟ ಬತ್ತಾಡ್ತಾರೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ಒತ್ತಂತೆ ಅಡ್ಗೆ ಮಾಡಿದ್ರೆ ಬೇಗ ಊಟ ಮಾಡ್ಕೊಂಡು ಎಲ್ಲ.
ಹ್ಮ್. ಸಂಜೆ ಇಟ್ಕೊಂಡ್ರೆ ಸುಮ್ನೆ ಇದಾಯ್ತದೆ. ಮಧ್ಯಾಹ್ನ ಅಲ್ವಾ, ಸಂಜೆ ಗಂಟ ಬತ್ತಾಡ್ತಾರ ಒಬ್ಬೊಬ್ರು ಒಬ್ಬೊಬ್ರು.
ಹ್ಮ್
ಶ್ರುತಿ ಅಕ್ಕನ್ ಪ್ಲಾನ್ ನೋಡವ, ಹೊಂಟ್ ಬಿಡೋಣ ಅಂತ.
ಹ್ಮ್ ಹೊಂಟು ಬಿಡ್ತಲೆ.
ಸೊಸೆ ಇದ್ದು ನಾಳೆ ಗಂಟ ಎಲ್ಲ ಕ್ಲೀನ್ ಮಾಡಿ ಹೋಗ್ಬೇಕು ಗೊತ್ತಾ? ಸಾಕ ಇದು ಕೊತ್ತಂಬರಿ ಸೊಪ್ಪು ಇದೊಂದು ಇದು ಉಪ್ಪಿಟ್ಟು ಹಾಕ್ಬಿಡೋಣ ಉಪ್ಪಿಟ್ಟಿಗೆ.
ಹ್ಮ್, ಅದೇ ಹಾಕ್ಬಿಡು ಅಷ್ಟೇ. ಹ್ಮ್, ಎತ್ಬಿಟ್ಟು ಅಲ್ಲೇ ಮಡ್ಗು ತಟ್ಟೆ ಒಳಗೆ. ಉಪ್ಪಿಟ್ಟು ಹಾಕನಾಗ ಶ್ರುತಿ ಒಗ್ಗರಣೆಗೆ ಹಾಕತ್ತಾಳೆ. ನಾಲ್ಕೇ ನಾಲ್ಕು ಬೀನಿಸ್ ಇತ್ತು, ಒಂದೇ ಒಂದ್ ಕ್ಯಾರೆಟ್ ಇತ್ತು, ಅದನ್ನೇ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಾ ಇದೀವಿ. 1 kg ರವೆಗೆ. ಅದೇ ಕಡೆಗೆ ಸಾಕಾಯ್ತದ ಗೊತ್ತಿಲ್ಲ.
1.5 kg ಅಂದ್ಬಿಟ್ಟು.
ಎಲ್ಲ ಒಂದೊಂದ್ ಬಾಯಿ ಸಿಕ್ಕದ್ ಬಿಡು.
ಅದೇ ಶಾಸ್ತ್ರಕ್ಕೆ ನಾವು ಹಾಕಿದೀವಿ ತರಕಾರಿಯ ಉಪ್ಪಿಟ್ಟಿಗೆ ಅಂತ.
ಹಾ.
ಹೌದೌದು. ಏನ ತಟ್ಟೆಂತಲ್ಲ,
ಪ್ಲೈನ್ ಉಪ್ಪಿಟ್ಟು ಅನ್ನೋದ್ಕಿಂತ ತರಕಾರಿ ಉಪ್ಪಿಟ್ಟು ಅಂದ್ರೆ ಒಂಥರ
ಎಣ್ಣೆ ಜಾಸ್ತಿ ಬಿಟ್ಟು ತರಕಾರಿ ಹಾಕಿ ಕಾಯಿ ತುರಿ ಹಾಕಿ ಮಾಡಿದ್ರು
ಸೋನಿ ನೆಕ್ಸ್ಟ್ ಲೆವೆಲಲ್ಲಿ ಇರ್ತಾಳೆ.
ಹ್ಮ್. ಅಂದ್ರೆ ಉಪ್ಪಿಟ್ಟೆ ತಿಂತಿರ್ಲಿಲ್ಲ ದೇವರಣೆ. ನಮ್ಮ ಅಮ್ಮ ಹಂಗ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ಮೇಲೆ ತಿಂದಿರೋದು.
ಅದೇ ನಮ್ಮ ಅತ್ತೆನೂ ಹಂಗೆ ಮಾಡೋದು, ಕಾಯಿ ತುರಿ ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡ್ತದೆ.
ಹೌದು. ನೆನ್ನೆ ಉಪ್ಪಿಟ್ಟು ಮಾಡಿದಂತ ನೀಲಮ್ಮ ಏನು ಹಾಕ್ತಲ್ಲ ಮಾಡೈತೆ ತಾತ ಇದ್ದ ನಾಯಿ ತಿಂದತ್ತ ನಾಯಿ ನೋಡ ಎಸಿ ಹೋಗು. ಅದ್ನ ರಾತ್ರಿ ಜಗಳ ಆಡ್ತಿದ್ರು.
ನಮ್ಮ ಅತ್ತೆನೂ ಚೆನ್ನಾಗಿ ಮಾಡ್ತದೆ ಅಡುಗೆ ಎಲ್ಲಾನು.
ಹ್ಮ್.
ನಾನೇ ಮಾಡ್ಕೊಂಡಿಲ್ಲ ಅಂದ್ಬಿಟ್ಟ.
ನಾನು ಹೇಳೋಣ ಅಂತಿದ್ದೆ, ಪಾಪ ಸುಮ್ಮನೆ ಯಾಕೆ ಬೇಜಾರು ಮಾಡ.
ಬೇಜಾರು ಮಾಡ್ಕೊಕಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಅಂದ್ರೆ ನೀಲಮ್ಮನ ಉಪ್ಪಿಟ್ಟು, ನಮ್ಮ ಅವ್ವನ ನೀಲಮ್ಮ ನಂಗೆ ಉಪ್ಪಿಟ್ಟು ತಾನೇ?
ಹ್ಞೂ.
ಎಣ್ಣೆ ಜಾಸ್ತಿ ಹಾಕಲ್ಲ.
ಕಾಯಿ ಕೊಡಿ ಆಂಟಿ. ಎಕ್ಸ್ಪ್ರೆಸ್ ತರ ತುರಿತಾ ಇದ್ದೀನಿ ನಾನು.
ಅದೇ.
ನಾನ್ ಸ್ಟಾಪ್ ನೀನು.
ನಂಗೆ ಎಡಗೈ ನೋವು.
ಇಲ್ಲ, ನಂದು ಇದು ಆಪರೇಷನ್ ಆಗ್ಬೇಕಿತ್ತು, ಬೆಲ್ಟ್ ಹಾಕೊಂಡ್ಬಿಟ್ಟಿದೆ ಹಿಂಗೆ ಒಂದ್ ವಾರ ಸರೋಗ್ಬಿಡ್ತು.
ಇಲ್ಲ, ನನಗಿದೆ ನೋವು ಜಾಸ್ತಿ.
ಲೇ, ಯಾವ ಮನೆ ಅವಳು ಹೊಡಿತಾ ಇರೋಳು ಎತ್ತೆ ಕಾಲ.
ಅದೇನೆ ನರ ಬರೋದು ನನ್ಗೆ. ಇದು ಆಪರೇಷನ್ ಮಾಡಿಸ್ಬಿಟ್ಟೆ ಗೊತ್ತಾಗ್ದಲೇ.
ಲೇ ಮಾತು ಜೋರಾಯ್ತು.
ಹಾ.
ಮಾತು ಜೋರಾಯ್ತು, ಕೆಲಸ ಕಮ್ಮಿ ಆಯ್ತು.
ಅಲ್ಲ, ಮುಗಿಯೋದು.
ಮಗ ಹೇಳ್ತದೆ ಅಂತ ಅವಳು ಎದ್ಬಿಟ್ರೆ ಯಾವ ಕೆಲಸನೂ ಆಗೋದಿಲ್ಲ ಶ್ರುತಿ. ಅದಕ್ಕೆ ಮೇಕಪ್ ಏನು ಮಾಡಿಲ್ಲ, ಎದ್ಬಿಟ್ಟು ಹಂಗೆ ಕುತ್ಕೊಂಡಿದ್ದೀನಿ, ಮಕ್ಕನೂ ತೊಳೆದಿಲ್ಲ.
ನಿಮ್ದಾಯ್ತಾ ಕಾಫಿ?
ಕಾಫಿ ಕುಡೀರಿ ಎಲ್ಲರೂ, ಬಿಸಿ ಆರೈತದೆ ಫಸ್ಟು, ತಣ್ಣಗೆ ಆಗ್ಬಿಡ್ತದ ಅದು. ಇನ್ನೊಂಚೂರು ಉಯ್ಕೊಂಡು ಕುಡೀರಿ. ಇದ್ಯಾಕೆ ಇಲ್ಲಿ ಬಂದ್ರೆ
ಅಲ್ಲಿಲ್ಲ.
ನಿಂಗೆ ಓಕೆ.
ನಾನು ಕುಡಿಯಲ್ಲ. ನಾನು
ಓ.
ಅದೇ ನೋಡು, ಕುಡ್ದೇ ಇಟ್ಬಿಡ್ತಾ.
ಬ್ಲಾಕ್ ಕಾಫಿ ಕುಡ್ದೆ ನಾನು ಆವಾಗಲೇ, ನನಗೆ ಬೇಡ, ನೀವೆಲ್ಲ ಕುಡೀರಿ.
ಅದು ಮತ್ತೆ ಕುಡ್ದೆ ತಗೊಂಬಂದಿಸಿ.
ಹ್ಞೂ, ಬೇಡ, ಜಾಸ್ತಿ ಕುಡಿಯಲ್ಲ ಜಾಸ್ತಿ.
ಅಲ್ಲ, ಬಿಸಿ ಇಷ್ಟು ಬೇಗ ಕುಡ್ದಿ.
ನಂಗೇನಿದು?
ಇನ್ನು ಇವತ್ತು ನಮ್ಮ ಅಪ್ಪಂದು ವರ್ಷ ತಿಥಿ, ಹಂಗಾಗಿ ಮನೆಯವರೆಲ್ಲ ಸೇರ್ಕೊಂಡು ಅಡುಗೆ ಮಾಡೋಣ ಅಂತೇಳಿ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡು ಕುಂತಿದ್ದೀವಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಕೆಲಸನ ಶುರು ಮಾಡ್ಕೊಂಡಿದ್ದೀವಿ. 12:30 ಅಷ್ಟರೊಳಗಡೆ ಎಲ್ಲ ಕೆಲಸ ಮುಗಿಬೇಕು. ಹಂಗಾಗಿ ನಾವು ಹೊಲ್ದ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರೋದು ಬೇರೆ ಇದೆ. ಹಂಗಾಗಿ ಬೇಗನೆ ಅಡುಗೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ನಾನ್ ವೆಜ್ ಅಡುಗೆ ಮಾಡಿಸೋದ್ರಿಂದ ಸ್ವಲ್ಪ ಖಾರ ಎಲ್ಲ ರುಬ್ಬಿಸ್ಕೊಂಬರಕ್ಕೆ ಕೊಡಬೇಕು ಹೊರ್ಗಡೆ. ಹಂಗಾಗಿ ಇವಾಗ ಶಿವು ಹೋಗಿ ರುಬ್ಬಿಸ್ಕೊಂಡು ಬರ್ತಾರೆ ಹೊರ್ಗಡೆ, ಮನೇಲಿ ಮಾಡ್ಲಿಕ್ಕಾಗಲ್ಲ.
ಆಯ್ತಾ? ಹಾಲು ಸಾಕ ಸುಸ್ಪಕ್ಲೆ
ಸಾಕು.
ಕಾಫಿಗೆ.
ಏ, ಪಾಯಸ ಏನು ಸ್ವಲ್ಪ ಸ್ವಲ್ಪ ಸಾಕು.
ಅಮ್ಮ, ಕೆಂಚಾಲೆ ಅನ್ನದ ಸೌಟಿಲ್ವಾ? ಅದ್ರಲ್ಲಿ ಒಂದೊಂದು ಪೀಸ್ ಹಾಕು ಸಾಕು.
ಪೀಸ ಒಂದೊಂದು ಸ್ಪೂನು.
ಅದೇ ಹ್ಞೂ, ಎಲ್ಲಾನು ಸಣ್ಣಗೆ ಹೆಚ್ಚು ಸನಿ, ಇದು ತುಂಬು ಶುಂಠಿನ ಹೆಚ್ಚಿಬಿಟ್ಟು ಅದ್ರಲ್ಲೇ ಒಡೆಗೆ ತಗೊಂತಾರೆ.
ಇದ್ರಲ್ಲಿ ತಗೊಂಬಂದಿಲ್ಲ.
ಅಕ್ಕಿ ಹೊಸಿ ನೀರು ಹಾಕ್ಬೇಕು ಅಲ್ಲಿಗೆ, ಗಟ್ಟಿ ಅಲ್ಲ ಅದು.
ಹ್ಞೂ,
ಒಂಚೂರು ನೀರು ಹಾಕೋದು.
ಅದೇ ಕೇಳಿದ್ನ ಒಂದು.
ಎಷ್ಟು ಲೀಟ್ರ್ ಐತಂತೆ?
3 ಇರ್ಬೋದೇನೋ.
ಯಾಕ ಮೆಣಸಿನ್ಕಾಯಿ ಎಷ್ಟು ಹಾಕೋಕೆ ಪಟ್ ಪಟ್ ಪಟ.
ನೋಡಿ, ಹಿಂಗೆ ಹೆಚ್ಚು ಸಾಕಾ?
ಹಾಂ, ನೆನ್ಸ್ಕೊಂಡಿದ್ದಾಗ್ಲೇ ಅದೆಷ್ಟು ಏನು ದುಡ್ಡು ಕೇಳ್ಕೊಂಬಂದು ಹೇಳ್ಬಿಡು ಅಲ್ಲಿಗೆ.
ಎದಕ್ಕೆ? ಅಯ್ಯೋ, ಹೋಗ್ ಸುಮ್ಮನೆ ಹಾಲೇನು ದುಡ್ಡು.
ಲೇ ಹ್ಞೂ, ಮತ್ತೆ ಲೆಕ್ಕಾಚಾರ
ಏ ಬೇಡ ಸುಮ್ಮನೆ ಕತೆ.
ಇನ್ನು ತಿಥಿನೂ ಸೋಮವಾರನೇ ಬಂದಿತ್ತು, ಹಂಗಾಗಿ ಸಿಹಿ ಊಟ ಮಾಡಿದ್ವಿ. ವರ್ಷ ತಿಥಿನೂ ಕೂಡ ಸೋಮವಾರನೇ ಬಂದಿತ್ತು, ಹಂಗಾಗಿ ಒಂದಿನ ಮುಂದೆ ಮಾಡ್ಬೋದಾ ಇಲ್ಲ ಹಿಂದೆ ಮಾಡ್ಬೋದಾ ಅಂತ ಕೇಳ್ಬಿಟ್ಟು ಮಾಡ್ತಾರ ಅಂಥದ್ದು. ಹಂಗಾಗಿ ಚಿಕನ್ ಐಟಮ್ಸ್ನ ಮಾಡೋಣ ಅಂತೇಳಿ ಮಾಡ್ತಾ ಇರೋದ್ರಿಂದ ಇನ್ನು ಮನೇಲಿ ಖಾರ ಎಲ್ಲ ರುಬ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಆದರೆ ಕ್ವಾಂಟಿಟಿಲಿ ಮಾಡ್ಕೊಬೋದು, ಜಾಸ್ತಿ ಮಾಡೋದ್ರಿಂದ ಹೊರಗಡೆ ರುಬ್ಲಿಕ್ಕೆ ಕೊಡಬೇಕು. ಹಂಗಾಗಿ ಬೆಳಗ್ಗೆನೇ ಕಟ್ ಮಾಡ್ಕೊಂಬಿಟ್ರೆ ಊರ ಕಡೆ ಎಲ್ಲ ಕರೆಂಟ್ ಇರಲ್ಲ ಅಷ್ಟಾಗಿ, ಹಂಗಾಗಿ ಇವತ್ತು ಬೇಗನೆ ಕೆಲಸ ಮುಗಿಸ್ಕೊಂಬಿಡೋಣ ಅಂತೇಳಿ ಎಲ್ಲರೂ ಕೂಡ ಬೆಳಗ್ಗೆ ಎದ್ದಿದ ತಕ್ಷಣವೇ ಕುತ್ಕೊಂಡ್ಬಿಟ್ಟಿದ್ದೀವಿ. ಊರ ಕಡೆ ಅಂತೂ ಸಿಕ್ಕಾಪಟ್ಟೆ ಕೊರೆ ಅಂದರೆ ಚಳಿ ಥರ ಆಗ್ಬಿಟ್ಟಿದೆ. ಹಂಗಾಗಿ ಹೊರ್ಗಡೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ಎಲ್ಲರೂ ಕೂಡ ಪ್ಯಾಕ್ ಆಗಿಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಇನ್ನು ಯಾರೂ ಕೂಡ ಕಾಫಿನೂ ಸಹಿತ ಕುಡ್ದಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣವೇ ಕೆಲಸನ ಶುರು ಮಾಡ್ಕೊಂಡಿದ್ದೀವಿ. ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ.
ಸಿಂಪಲಾಗಿ ಮಾಡೋಣ ಅಂತೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾರ ಅಂಥದ್ದು. ಗುಂಡ ಆಯ್ ಗುಂಡ, ಇಲ್ಲಿ ಇಲ್ಲಿ ಸಾಮಿಯನ್ ಹಾಕ್ಸಕ್ಕೆ ಅಂದ್ಬಿಟ್ಟು ಇವಾಗ ಸಾಮಿ ಅಂದರು ಬತ್ತವ್ರೆ. ಅತಿ ದೊಡ್ಡ welcome ನಾಯಿಗಳು ಮಾಡೋ welcome ಮನ್ಸರಿಗಿಂತ, ಗೊತ್ತಾ ನಿಂಗೆ?
ಅದೇ.
ಓ, ಇಲ್ಲೇ ಹಾಕ್ಸ್ಬಿಡು
ಹಾಂ,
ಅಣ್ಣ, ಇಲ್ಲೇ ಹಾಕಿ.
ಇಲ್ಲಿ ನಮ್ಮೂರವ್ರದ್ದು ಅನ್ಸ್ತದೆ ಇದು.
ಏನೋ ಗುಂಡ. ಹುಲಿಕೆರಮ್ಮ ಸ್ವಾಮಿಯನ ಸೌಂಡು ಪವರು ಡೆಕೋರೇಷನ್ನು.
ಏನವ?
ಆ ಹೋಗು. ಶಿವ ಇದ್ದಿದ್ರೆ ಸರಿಗಿರೋದು. ಫೋನ್ ಮಾಡ್ತೀನಿ ತಡಿ ಶಿವಂಗೆ. ಅಲ್ಲ, ಒಂದು ಕೊಪ್ಲ.
ನಾನು ಆ ಊರು ಅನ್ಕೊಂಡಿದ್ದೆ, ಅಲ್ಲಿ ಅವು ಅನ್ಕೊಂಡಿದ್ದೆ. ಇವ್ರು ಚಿಕ್ಕನಹಳ್ಳಿನ ಗದಗಲ ನೋಡ್ಬೇಕೇನೋ.
ಚಿಕನ್ ಹಳ್ಳಿನಾ?
ಅಲ್ಲಿ ಅಲ್ಲಿ ಒಳ್ಳೆ.
ಇನ್ನು ನಮ್ಮ ಮನೆ ಬಂದು ತುಂಬ ಹಳೆ ಮನೆ. ನಾವು 35 ವರ್ಷದಿಂದ ಇದೇ ಮನೆಯಲ್ಲೇ ಇರೋವಂಥದ್ದು. ನಾವು ಬೆಂಗಳೂರಿಗೆ ಹೊರ್ಟೋಗಿ ಆಲೇ ಒಂದು 17 ವರ್ಷ ಆಗೋಯ್ತು. ಹಂಗಾಗಿ ಮನೆಯೆಲ್ಲ ಬಿದ್ದೋಗ್ಬಿಟ್ಟಿತ್ತು. ಹಂಗಾಗಿ ಹೊರ್ಗಡೆ ಪೆಂಡಾಲ್ ಹಾಕಿಸ್ತಾ ಇದ್ದೀವಿ ಊಟಕ್ಕೆ. ಬಾಳೆಕಾಯಿ ಗಿಡ ಬೆಳೆದವ್ರೆ, ಒಂದು ಕುಂಬಳಕಾಯಿ ಇದು.
ಅದೇ ಎಂಥದ್ದು ಕೊಂಡು. ಇದು ಬೆಂಡೆಕಾಯಿ ಬೀಜ ನೋಡು, ಒಣಗಿರೋದು.
ವಾ, ಅದೇ ಕಿತ್ತಾಕೋರು ಇನ್ನೂ ಚೂಡ್ತಾವಲ್ಲೇ.
ಹ್ಞೂ, ಅದನ್ನೇ ನೆಟ್ಟಿದ್ದೆ ಅವತ್ತು.
ಹಾಂ,
ಅವ ಊರಲ್ಲಿದ್ನಲ್ಲ ಅವತ್ತು.
ನಮ್ಮ ಮನೆ ಹತ್ರಕ್ಕೆ ನವಿಲ್ ಬಂದದ. ಏ, ಇಲ್ಲಿಗೆ ಬಂದಿದ್ದು ಕಣೆ ಅವತ್ತು.
ಹ್ಞೂ.
ನಾನು ದಳಿಗೆ ಹೋಗಿದ್ರು ರವೆ ಎಲ್ಲ ತಗೊಬರಕ್ಕೆ, ಉಪ್ಪಿಟ್ಟು ಮಾಡಕ್ಕೆ. ಈಗ ತಗೊಂಬತ್ತವ್ರೆ. ಅಷ್ಟೊತ್ತಿಗೆ ಪೆಂಡಲ್ ಅವ್ರು ಬಂದು ಪೆಂಡಲ್ ಹಾಕ್ತಾ ಇದ್ರು. ಹುಡುಗರುಗಳೆಲ್ಲ ಇವಾಗ ಎದ್ದವೆ. ಅವಳು ನನ್ನ ತಮ್ಮನ ಹೆಂಡ್ತಿ ಬೆಂಗಳೂರಲ್ಲಿ ಒಂದು ಕಡ್ಡಿ ಕೆಲಸ ಮಾಡಲ್ಲ, ಇಲ್ಲಿ ಸಿನ್ಸಿಯರಾಗಿ ಬಿಂದಿಗೆ ಹಿಡ್ಕೊಂಡು ಕೆಲಸ ಮಾಡ್ತಾಳೆ.
ಬಾಳೆ ಗಿಡಕ್ಕೆ ಹಾಕಿದಿರ ಅದು ಇರ್ತದ, ಜೋರಾಗೆ ಐತದವ.
ಅವ್ನು ನನ್ನ ತಮ್ಮ, ದೊಡ್ಡ ಸೋಂಬೇರಿ, ನಂಬರ್ 1 ಸೋಂಬೇರಿ.
ಇವು ಎರಡು ಮಕ್ಕಳು, ಇವೆರಡು ದೊಡ್ಡ ಸೋಂಬೇರಿಗಳು.
ಇದು ದೊಡ್ಡ ಸೋಂಬೇರಿ, ಇದು ಚಿಕ್ಕ ಸೋಂಬೇರಿ.
ಇದೊಂದು ಚಿಕ್ಕ ಸೋಂಬೇರಿ.
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಮನೆಯಲ್ಲೇನೆ. ನಾವು ಬೆಂಗಳೂರಿಗೆ ಹೊಂಟೋಗಿ ತುಂಬ ವರ್ಷ ಆಗೋಯ್ತಲ್ವ, ಹಂಗಾಗಿ ಎಲ್ಲ ಮಳೆಗಾಳಿಗೆ ಬಿದ್ದೋಗ್ಬಿಟ್ಟಿದೆ. ಅಲ್ಲಿ ಕುತ್ಕೊಂಡು ಊಟ ಮಾಡಲಿಕ್ಕೂ ಕೂಡ ಅಷ್ಟೊಂದು ಅನುಕೂಲ ಇಲ್ಲ, ತುಂಬ ಚಿಕ್ಕ ಮನೆ. ಹಂಗಾಗಿ ಇವಾಗ ಹೊರಗಡೆ ಪೆಂಡಲ್ ಹಾಕ್ಸ್ಕೊತಾ ಇರೋದು. ಬಂದವರೆಲ್ಲ ಇಲ್ಲೇ ಕುತ್ಕೊಬೋದು, ಊಟನೂ ಕೂಡ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಚಿಕ್ಕದಾಗಿ ಶಿವ ಪೆಂಡಲ್ ಹಾಕ್ಸೋಣ ಅಂತ ಹೇಳಿ ಹಾಕಿಸ್ತವ್ರೆ. ಬೆಳಗ್ಗೆನೆ ಎದ್ದು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಾಯಿತು. ಯಾವುದೇ ಥರ ಗಲೀಜೇನೂ ಆಗಿರಲಿಲ್ಲ, ಎಲ್ಲ ನೀಟಾಗಿತ್ತಲ್ಲ. ಹಂಗಾಗಿ ಇವಾಗ ಪೆಂಡಲ್ ಅವರು ಬಂದು ಪೆಂಡಲ್ ಕೂಡ ಹಾಕ್ತಾಯಿದ್ರು. ಇನ್ನು ಮನೆ ಚಿಕ್ಕದು, ನಾವು ಯಾರನ್ನೂ ಕರೆಯೋದು ಬೇಡ, ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡೋಕ್ಕಾಗೋದಿಲ್ಲ. ಕಾರ್ಯ ಅಂತ ಬಂದಮೇಲೆ ಮನೆ ಚಿಕ್ಕದಾಗಾರ ಇರಲಿ ದೊಡ್ಡದಾಗಾರ ಇರಲಿ, ಮನಸ್ಸು ದೊಡ್ಡದಾಗಿದ್ರೆ ಸಾಕು ಅಂತ ಹೇಳ್ತೀನಿ. ಹಂಗಾಗಿ ತುಂಬ ಜನ ಬಂದವರು ಕೂಡ ಅನ್ಕೊತಾರೆ, ಅಯ್ಯೋ ಮನೆ ಈ ಥರ ಇದೆ, ಕಾರ್ಯ ಎಲ್ಲ ಮಾಡಬೇಕಿತ್ತ ಈ ಥರ ಎಲ್ಲ ಅಂತ ಹೇಳಿ.
ಕಾರ್ಯ ಅನ್ನೋದು ಮಾಡಲೇಬೇಕು ಯಾರಾದರೂ ಅಷ್ಟೇ. ನಂಗೆ ಅಂದ್ಬಿಟ್ಟು ಮನೆ ಇಲ್ಲ ಅಂತ ಹೇಳಿ ಮುಂದಕ್ಕೆ ಮಾಡೋ ಅಂಥ ಕಾರ್ಯನೂ ಅಲ್ಲ ಇದು. ಇವಾಗ ವರ್ಷದೆಡೆಗೆ ಸೇರಿಸ್ಬೇಕು ನಮ್ಮ ಅಪ್ಪಂಗೆ, ಹಂಗಾಗಿ ಒಂದು ವರ್ಷ ಮುಗ್ದೋಗ್ತಾ ಇತ್ತು. ಇವಾಗ ಈ ಕಾರ್ಯ ಮುಗಿಸ್ಬಿಟ್ರೆ ಇನ್ನು ನೆಕ್ಸ್ಟು ಯುಗಾದಿಯಿಂದ ವರ್ಷ ವರ್ಷ ಎಡೆ ಇಕ್ಕಕ್ಕೆ ಹಬ್ಬ ಮಾಡಲಿಕ್ಕೆ ಬರಲೇಬೇಕು. ಇನ್ನು ಅಷ್ಟರೊಳಗಡೆ ಒಂದು ಸಿಂಪಲ್ಲಾಗಿ ಮನೆ ಕೂಡ ಕಟ್ಟಿಸ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇವಾಗ ತುಂಬ ಜನ ಹೇಳಿದ್ದಾರೆ, ನಮ್ಮ ಮುಂದೆನೇ ಹೇಳಿದ್ದಾರೆ, ಅಯ್ಯೋ ಮನೆ ಈ ಥರ ಇದೆ ಇವಾಗೆಲ್ಲ ಬೇಕಾ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟು. ನಮ್ಮನೆ ಕಾರ್ಯನ ನಾವು ಅವ್ರನ್ನ ಇವ್ರನ್ನ ಕೇಳಿ ಅಡ್ವೈಸ್ ಮಾಡಿಸ್ಕೊಂಡು ಮಾಡೋ ಅಂಥದ್ದಲ್ಲ, ನಮ್ಮ ಖುಷಿ ನಮ್ಮ ಇಷ್ಟ ಯಾವ ಥರ ಇರುತ್ತೆ ನಾವು ಆ ಥರನ ಮಾಡಬೇಕಾಗುತ್ತೆ. ಅನ್ನೋರು ಹಿಂಗಿದ್ರು ಅಂತಾರೆ, ಹಂಗಿದ್ರು ಅಂತಾರೆ, ಯಾವ ಥರ ಬೇಕಾದರೂ ಹೇಳ್ತಾರೆ. ನಾವು ಇದೇ ಮನೇಲೇ ನಮ್ಮ ಅಪ್ಪನ ತಿಥಿನೂ ಕೂಡ ಮಾಡಿದ್ದು. ನಮ್ಮಪ್ಪ ತೀರೋದ್ಮೇಲೆ ನಾವು ಬರ್ತಾ ಇರೋದ್ರಿಂದ ಮನೆ ಕಡೆ ಯಾವುದೇ ಥರ ಅನುಕೂಲ ಆಗಿರಲಿಲ್ಲ. ನಾವೇ ತುಂಬ ವರ್ಷ ಆಗೋಗಿತ್ತು ಊರ ಕಡೆಗೆ ಹೋಗಿ. ಹಂಗಾಗಿ ನಾವು ಈ ಕಾರ್ಯ ಮಾಡ್ತಾ ಇರೋದು ಜನ ಮೆಚ್ಚಲಿ ಅಂತ ಏನು ಮಾಡ್ತಾ ಇಲ್ಲ, ನಮ್ಮ ಅಪ್ಪಂಗೆ ಸ್ವರ್ಗಕ್ಕೆ ಸಿಗ್ಲಿ ಅಂತ ಹೇಳಿ ಮಾಡ್ತಾರ ಅಂಥದ್ದು. ಇಷ್ಟ ಇರೋರು ಬರ್ತಾರೆ, ಕಷ್ಟ ಆದರೆ ಅವ್ರ ಮನೇಲಿ ಇರ್ತಾರೆ, ನಾವೇನು ಮಾಡ್ಲಿಕ್ಕಾಗೋದಿಲ್ಲ. ಬರಲ್ಲ ಅಂತ ಅಂದವ್ರನ್ನ ನಾವು ಕಷ್ಟಪಟ್ಟು ಕರ್ಕೊಂಡು ಬರ್ಲಿಕ್ಕೂ ಆಗೋದಿಲ್ಲ, ಅದು ಅವ್ರ ಖುಷಿ ಅವ್ರ ಇಷ್ಟ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಮನೇಲೇನೆ, ಹಂಗಾಗಿ ನಮಗೆ ಇದೇ ಖುಷಿ ಇದೆ. ಮನೆ ಚಿಕ್ಕದಾದ್ರೂ ಮನಸ್ಸು ದೊಡ್ಡದಿದೆ ನಮಗೆ, ಭಗವಂತ ಅದನ್ನು ತುಂಬ ದೊಡ್ಡದಾಗಿ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಅನ್ನೋರ್ಗೆ ಆಡೋರ್ಗೆಲ್ಲ ನಾವು ತಲೆ ಕೆಡ್ಸ್ಕೊತಾ ಹೋದರೆ ಭೂಮಿ ಮೇಲೆ ಬದುಕಲಿಕ್ಕೆ ಆಗೋದಿಲ್ಲ. ನಮ್ಮನೇಲಿ ದೋಸೆ ಹಿಟ್ಟು ತೂತಾದರೆ ಅವ್ರ ಮನೆ ದೋಸೆ ಕವಲಿನೇ ತೂತು ಅಂತಲೇ ಹೇಳ್ಬೋದು. ಅದನ್ನು ಯಾರೂ ನೋಡ್ಕೊಳ್ಳೋದಿಲ್ಲ, ಬೇರೆಯವ್ರ ಮನೆಯದನ್ನೇ ಎತ್ತಾಡೋ ಅಂಥದ್ದು ಎಲ್ಲರೂ ಅಷ್ಟೇ. ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ನಮ್ಮ ಅನುಕೂಲತೆ, ನಮ್ಮ ಪ್ರೀತಿ, ನಮ್ಮ ಖುಷಿ ಯಾವ ಥರ ಇದೆ ಆ ಥರ ಮಾಡ್ತಾ ಇರೋ ಅಂಥದ್ದು. ನಮಗೆ ಇದರಲ್ಲೇ ಒಂಥರ ಖುಷಿ ಇದೆ ಅಂತಲೇ ಹೇಳ್ಬೋದು. ಭಗವಂತ ಕಂಡುಬಿಟ್ರೆ ಎಷ್ಟೊತ್ತು ಬೇಕು ಹೇಳಿ. ನನ್ನ ತಮ್ಮನೇ ಹೆಂಡ್ತಿ ಉಪ್ಪಿಟ್ಟು ಮಾಡ್ತಾವಳೆ ಎಲ್ಲರಿಗೂ. ಮುಖ ತೋರಿಸು ಅಂದರೆ ನನ್ನ ವೀಡಿಯೋಗೆ ಬರ್ತಾ ಇಲ್ಲ ನೋಡಿ.
ತಿಂದ್ಮೇಲೆ ಟೇಸ್ಟ್ ಹೇಳ್ತೀವಿ ಹೆಂಗೈತೆ ಅಂತ.
ತಿಂದ್ಮೇಲೆ ಟೇಸ್ಟ್ ಹೇಳ್ತೀವಿ ನಾವೇನಾರ ಇದ್ರೆ ಸಂಜೆವರೆಗೂ.
ನೀಲಮ್ಮರು ವಡೆ ಕೊಡ್ತಿದ್ದಾರೆ.
ಲೇ ಅಳತೆ ಮಾಡ್ಕೊಂಡು ಉಯ್ಯ ಉಪ್ಪಿಟ್ಟಿಗೆ ನೀರಾ ಸುಮ್ಮನೆ ಉಯ್ತಾವಳೆ.
ನೀವು ಒಲೆ ಫಾಸ್ಟಾಗಿ ಉರಿಯೋಕಲ್ಲ ಹೇಳು ತಾನೇ?
ನಿಧಾನ ಉರಿಯೋದು ಒಲೆ.
ಸಾಕಾಯ್ತದ ನೀರು?
ಸಾಕು ಬಿಡು.
ಇನ್ನೊಂದ್ ಸ್ವಲ್ಪ ಹಾಕ್ಬಿಡಕತ್ತಿ. ಹಾ.
ಪ್ಲೇಟ್ ಮುಚ್ಚು. ಉಪ್ಪು ಹಾಕಿದ್ಯಾ?
ಈಗ ಹಾಕ್ತೀನಿ ಉಪ್ಪು.
ನೆಕ್ ನೋಡ್ದಾ?
ಇನ್ನು ಇವಾಗ ನೀರ್ ಹಾಕಿದೀನಿ.
ಆ ತರಕಾರಿಗೊಂಚೂರು ನೀರು ಇದ್ ಮಡಗು, ಅಲ್ಲೇ ಸೊತೈತದದು.
ಉಪ್ಪು ತರಕಾರಿಗೆ ಹಾಕ್ಬೇಕಿತ್ತು ಬೇಯದ್.
ನಮ್ಮ ಮಂಜ ನಾನು ಸಣ್ಣ ವಯಸ್ಸಲ್ಲಿ ದಸಿ ಮಡಿಕೊಂಡು ಕಾಯಿ ಸುಲಿಯವು ಸೋಮವಾರ ಸಂತೆಗೆ.
ತಡಿ, ನೀರು ಇಳಿಸ್ತೀನಿ ಒಲಿ.
ಅಲ್ವೇಲ್ಲ ಮಂಜ?
ಉಪ್ಪ.
ಅಲ್ಲಿ.
ಅಲ್ಲಿ ಅಲ್ಲಿ.
ಹ್ಞೂ, ಅಲ್ಲಿ ಮಡಿಕಂಡು ಸುಲಿಯವು.
ವಡೆಗೆ ಉಪ್ಪಂತ ಹಾಕೋಗವ.
ಅಯ್ಯ ಆಯ್ಕೊನ್ನ ಅದು ಹಾಕಕ್ ಬರಕಿಲ್ವಂತೆ.
ಹೋಗ ಹಾಕೋ, ನೋಡ್ಬಿಟ್ಟು ಹಾಕೋನು.
ಅದೇನೋ ಮುಗೀತು ತಿರ್ಗಾ ಮತ್ತೆ ಇನ್ನ ರಾಜ್ ಬರ ನಮ್ಮ ರಾಜ್ಕುಮಾರ್ದ ಎಲ್ಲ.
ಇಬ್ರು ಕಾಯಿ ಸುಲಿಯವು ಸಂತೆಗೆ. ಅವ್ನ್ 30, ನಾನ್ 30.
ಮೆತ್ತಸುಲಿಪ್ಪ ಮೆತ್ತಸುಲಿ.
ಯಾರ್ಯಾರು ಫಸ್ಟಾಗಿ ಸುಲಿತಾರೆ ಅಂತ.
ಕೈ ಪೈ ಕೈ ನೋವು ಮಾಡು ನೋವು ಮಾಡು ಹುಷಾರ ಸುಲಿ.
ಯಶು, ಅವಾಗ ಅಲ್ಲೆಲ್ಲ ಕಬ್ಬಿನ ಗಿಡಗಳಿದ್ದ ತಾನೆ? ದಾಸವಾಳ ಗಿಡ, ಕಬ್ಬಿನ ಗಿಡ.
ಎಲ್ಲ ಕಿತ್ತಾಕಿದ್ದೀವಿ.
ದಾಸವಾಳ ಗಿಡ ಇತ್ತು, ಕಬ್ಬಿನ ಗಿಡ ಇತ್ತು, ಹಸಿಪಕಾಯಿ ಮರ ಇತ್ತು, ಗೊತ್ತಲ್ವಾ?
ಹಾ.
ಚೆನ್ನಾಗಿ.
ಇಲ್ಲೊಂದ್ ನಮ್ದು ಇದೇನ್ ಮಾಡ್ಕೋ ಎಮ್ಮೆ ಕರ.
ಹ್ಞೂ, ಅಲ್ಲ ನೋಡಿ.
ಮೈ ಬ್ಲ್ಯಾಕ್ ಬ್ಯೂಟಿ ನೋಡ್ತಾವಳೆ.
ಯಶು ಇಲ್ಲಿ ಪಾಪ ಕರಿಯ ಯಶು.
ಹೊಸಿ ಆಯ್ತಲ್ಲಪ್ಪ, ಹೊಸಿ ಆಯ್ತಲ್ಲ. ಅದೊಂದು ಮಳೆ ಹೊಸ ಬಿಡೋದಂತ ಹಂಗೆ.
ಅದೊಂದು ಚೂರು ಬಿಡ.
ಇದೇನು ಬ್ಲ್ಯಾಕ್ ಬ್ಯೂಟಿ?
ತೋರ್ಸು ತೋರ್ಸು ಕರೀನ್ ತೋರ್ಸು.
ನಮ್ಮ ತಾತಾರ್ದು ಒಂದು ಎಮ್ಮೆ ಕರ ಇದ್ದದೆ. ಏನಿದು?
ಎಮ್ಮೆ ಕರ ಬ್ಲ್ಯಾಕ್ ಬ್ಯೂಟಿ.
ಅಲ್ಲ, ಎಣ್ಣ ಗಂಡ?
ಗಂಡು.
ಗಂಡ್ಗರ.
Black beauty.
Black beauty ಇವನು.
ಅಕ್ಕ, ಈಗ ಓರಿಗಳಿಗೆಲ್ಲ ಜಾಸ್ತಿ ಬೆಲೆ ಇಲ್ಲ.
ಹ್ಞೂ, ಅದು ಹೊಲ ಒಳಗೆ ತಾತಾರಲ್ಲಪ್ಪ, ರೈಟ್ ಇರ್ತದೆ.
ಏನು
ಎಮ್ಮೆ ಕರುಗಳಿಗೆಲ್ಲ.
ಎಮ್ಮೆ ಕರಗಳು ಕ್ವಾಣವು.
ಪಾಯ್ನಲ್ಲಿ ಉಳ್ತಾರ ಕಣ.
ಅಯ್ಯ, ಬಜ್ಜಿ ಅನ್ಸ್ತದೆ, ಉತ್ತರ ಕರ್ನಾಟಕ ಸೈಡ್ ಬಜ್ಜಿ.
ಚೆನ್ನಾಗ್ ಬಿಟ್ಟವೆ ಮೆಣಸಿಕಾಯಿ ಇಷ್ಟೊಂದು.
ಅದ್ ನೋಡಿ ಎಷ್ಟಪ್ಪ ಬಿಟ್ಟದೆ.
ಅಲ್ಲ, ಕೆಳಗಡೆ ಎಲ್ಲ ಚೆನ್ನಾಗ್ ಬಿಟ್ಟವೆ ನೋಡಮ್ಮಿ.
ಎಲ್ಲ ಇದ್ ನೋಡಿಲ್ಲ ಎಷ್ಟಪ್ಪ ಇದೆ ಅಂತ.
ಹ್ಮ್.
ಅದೇನ್ ಕತೀನಿ ಪಕ್ಕ.
ಎಲ್ಲೇ?
ಈ ಕಡೆ ಇದೆ, ಇಲ್ಲಿ ಇಲ್ಲಿ.
ಹಾ, ಚೆನ್ನಾಗ್ ಬಿಟ್ಟವೆ ಮೆಣಸಿನ್ಕಾಯಿ.
ಓ, ಗಿಡ ಅಳ್ಳಾಡ್ತಾ ಇದೆ.
ಮಿರ್ಚಿ ಮಂಡಕ್ಕಿ ಮಾಡ್ತಾರಲ್ಲ, ಅದಕ್ಕೆ ಸಖತ್ತಾಗವೆ.
ಅದ್ರದ್ದು ಏನ್ ಕತೀನಿ ಇದು.
ನಮ್ಮ ಯಶು ನೋಡಿ ಒಂದ್ ಚೂರು ಅಳ್ತಾ ಇಲ್ಲ. ಹಾಯ್ ಯಶುಮ, ಊರ್ ಕಡೆಗೆ ಬಂದ್ಮೇಲೆ ಫುಲ್ ಖುಷಿ ಆಗ್ಬಿಟ್ಟವಳೆ. ನನ್ನ ತಮ್ಮನ್ ಮಕ್ಳಿಬ್ರು ಬಂದವ್ರಲ್ಲ, ಇಲ್ಲಿ ನಾಯಿ, ಹಸು, ಬೆಕ್ಕು, ಕೋತಿ ಎಲ್ಲ ಅವೆ. ಹಂಗಾಗಿ ಫುಲ್ ಖುಷಿ ಆಗ್ಬಿಟ್ಟವಳೆ ಯಶುಮ, ಒಂಚೂರು ಅಳ್ತಾ ಇಲ್ಲ. ನಾಯಿ ಓಡ್ಸಪ್ಪು, ಹಾ ಹಾ ಓಡ್ಸವ. ಸಖತ್ತಾಗಿ ನಾಯಿ ಓಡಿಸ್ತಾಳೆ.
ಕೊಡ ಬಿಸ್ಕೆಟ್ ಗುಂಡು ಕೊಡ, ನೀನ್ ತಿಂದೆ ಅವ್ರ.
ಪಾಪ ಹೇಳಿಲಿ, ಪಾಪ ನೋಡ್ಲ ನಾ ಪಾಪನ್ನ
ಮನುಷ್ಯನಿಗೆ ಮನುಷ್ಯನಿಗೆ ಅತಿ ದೊಡ್ಡ ವೆಲ್ಕಮ್ಮೇ ನಾಯಿಗಳು ಮಾಡೋ ಅಂತ welcome.
ಪಾಪನ್ ನೋಡ್ಲ ಹೆಂಗದ
ನಮ್ಮ
ಗುಂಡ
ನೋಡ್ತಾಳೆ,
ಇದ್ಯಾರ್ದು ನಾಯಿ?
ನಮ್ದು
ನೋಡ್ತಾವಳೆ.
ಅಲ್ಲ, ನಮ್ಮ ಅಪ್ಪ ಸಾಕಿದ್ದ, ತಾತಾರ್ ಸಾಕಿ?
ಅಮ್ಮ ತಂದಿದ್ದು. ನಿಮ್ಮ ಅಪ್ಪ ಸಾಕಿದವು ಕರ್ಕೊಂಡೋಗಿ ಬಿಟ್ಬಿಟ್ರು. ಅವು ಕೋಳಿ ಹಿಡಿಯವು.
ಹ್ಮ್.
ಇವರಿಗೆ ನಾಯಿ ಕಂಡ್ರೆ ಬಲಾಸೆ ಇವರಿಬ್ರು.
ಇನ್ನು ಇವಾಗ ವಡೆ ಮತ್ತು ಒಬ್ಬಟ್ಟು ಎರಡನ್ನೂ ಕೂಡ ಎಡೆಗಿಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ನಾವು ಏನೇ ನಾನ್ ವೆಜ್ ಊಟ ಮಾಡಿದ್ರು ನಮ್ಮ ಕಡೆ ನಾನ್ ವೆಜ್ ಊಟನ ಎಡೆಗಿಡಂಗಿಲ್ಲ, ಸಿಹಿ ಊಟನೇ ಇಡಬೇಕು. ಹಂಗಾಗಿ ಇಲ್ಲ ಒಬ್ಬಟ್ಟು ವಡೆ ಈ ಥರ ಏನಾದರೂ ಮಾಡೇ ಇಡಬೇಕಾಗಿರೋ ಅಂಥದ್ದು. ಇವಾಗೆಲ್ಲ ಜನಗಳು ಬರಲಿಕ್ಕೆ ಇಷ್ಟಪಡೋದಿಲ್ಲ ಸಿಹಿ ಊಟ ಅಂತ ಹೇಳಿದ್ರೆ, ನಾನ್ ವೆಜ್ ಅಂತ ಹೇಳಿದ್ರೆ ಸ್ವಲ್ಪ ಇಷ್ಟಪಟ್ಕೊಂಡು ಬರ್ತಾರೆ ಅಂತ ಹೇಳಿ ಇವಾಗಿನ ಕಾಲದಲ್ಲಿಂದ ಈ ಥರ ನೆಡ್ಸ್ಕೊತಾ ಇದ್ದಾರೆ. ಮೊದಲೆಲ್ಲ ಈ ಥರ ಇರಲಿಲ್ಲ, ಸಿಹಿ ಊಟನೇ ಮಾಡ್ತಾಯಿದ್ರು. ತಿಥಿ ಕಾರ್ಯಕ್ಕೆ ಸಿಹಿ ಊಟ ಅಂತ ಹೇಳಿದ್ರೆ ಅದು ಶಾಂತಿ ಅನ್ನೋ ಥರ, ನಾನ್ ವೆಜ್ ಮಾಡಿದ್ರೆ ಅದು ರಾವು ಅನ್ನೋ ಥರ ಅಂತ ಹೇಳ್ಬಿಟ್ಟು ಮಾಡ್ತಾ ಇರಲಿಲ್ಲ. ಇವಾಗೆಲ್ಲ ಇದನ್ನೇ ಫ್ಯಾಷನ್ ಮಾಡ್ಕೊಂಬಿಟ್ಟಿದ್ದಾರೆ. ಹಂಗಾಗಿ ನಾವು ಕೂಡ ಅದನ್ನು ಪಾಲಿಸ್ಕೊಂಡೇ ಬರಬೇಕಲ್ಲ, ಎಲ್ಲರೂ ಮಾಡ್ದಂಗೆ ನಮ್ಮದು ಕೂಡ ಆಗಲಿ ಅಂತೇಳಿ ನಾವು ಕೂಡ ಅದೇ ಥರನೇ ಮಾಡ್ತಾ ಇರೋವಂಥದ್ದು. ಇನ್ನು ಸಿಂಪಲ್ಲಾಗಿ ಅಡುಗೆ ಮಾಡ್ತಾ ಇರೋದ್ರಿಂದ ಒಂದು 50 ಜನ 60 ಜನ ಇಷ್ಟೇ ಜನಕ್ಕೆ ಮಾಡ್ತಾ ಇರೋವಂಥದ್ದು. ಹಂಗಾಗಿ ಭಟ್ರಿಗೇನು ಹೇಳಿರಲಿಲ್ಲ, ಮನೆಯವರೇ ಸೇರಿಕೊಂಡು ನಮ್ಮ ಅಮ್ಮನ ವಾರ್ಗೀತಿದಿರು, ನಮ್ಮ ದೊಡ್ಡಮ್ಮದಿರು, ಮತ್ತು ನಮ್ಮ ತಂಗಿದಿರು, ಮತ್ತು ನನ್ನ ತಮ್ಮನ ಹೆಂಡ್ತಿ, ಈ ಥರ ಎಲ್ಲ ಸೇರಿಕೊಂಡು ಮಾಡ್ತಾ ಇರೋ ಅಂಥದ್ದು. ಸಿಂಪಲ್ಲಾಗೆ ಪ್ರಿಪೇರ್ ಮಾಡೋದಲ್ವ ಊಟನ ಅಂತ ಹೇಳ್ಬಿಟ್ಟು. ಇನ್ನು ನಾನ್ ವೆಜ್ ಅಡುಗೆನ ಎಡೆಗಿಡಂಗಿಲ್ಲ ಅಂತೇಳಿ ಅದನ್ನು ಸಪ್ರೇಟಾಗಿ ಒಂದು ಕಡೆ ಮಾಡ್ತಾಯಿದ್ದೀವಿ. ಇದು ನಾನ್ ವೆಜ್ ಅಡುಗೆನೇ ಬೇರೆ ಕಡೆ ಮಾಡ್ತಾ ಇರೋ ಅಂಥದ್ದು.
ನಾನು ಇಷ್ಟು ಮಾಡಿದ್ದೀನಿ, ನಿಮಗೆ ಗೊತ್ತಿಲ್ಲ ಮಾಡ್ಕೊಂಡು.
ಅದಕ್ಕೊಂದು ತಟ್ಟೆ ಕೊಡು, ಒಂದು ತಟ್ಟೆಗೆ ಇಟ್ಕೊಳ್ಳೋಣ ಬೇರೆ ನಾನ್ ವೆಜ್ನ.
ಎಲ್ಲಾನು ಒಂಚೂರು ಒಂದ್ ತಟ್ಟೆ ಮಡಿಕೊಂಡ್ರಲ್ಲ.
ನಾನ್ ವೆಜ್ ಬೇರೆ ಮಡಿಕೋ, ವೆಜ್ ಮಾತ್ರ ಬೇರೆ ಇಟ್ಕೋ ಒಟ್ಟಿಗೆ.
ತೊಡ್ರವ ತೊಡೆ.
ತಾಯಿ, ಇದೊಂಚೂರು ಗಟ್ಟಿ ಮಡಿಕೊಂಬಿಟ್ಟು ನಿಮ್ಮ ಅಪ್ಪಂಗೆ, ಆಮೇಲೆ ನಾನು ನೀರು ಹಾಕ್ತೀನಿ.
ಹಾ.
ನನ್ನ ಮಗಳು ಫಸ್ಟೇ ಬಂದು ಕುತ್ಕೊಬಿಟ್ಟಾಳೆ.
ನೋಡಲ್ಲ, ಓ ಪೋಲಿಯೋ ಹಾಕ್ಸ್ಕೊಂತ.
ಸುಮ್ಮನೆ ಹಾಕ್ಸ್ಕೊತದಲ್ಲ. ಹಂಗೆ ಹಂಗೆ ಮನ್ಸ್ಕೊ, ಹಂಗೆ ಮನ್ಸ್ಕೊ.
ಅಷ್ಟೇ ನೋಡು.
ಬರ್ರಿ, ನಿನ್ಗೂ ಅಷ್ಟೇ ಕಣಪ್ಪ, ನಿನ್ಗೂ.
ನಡಿ.
ಹಾಂ ಅಪ್ಪು ಬನ್ನಿ ಮನ ಬಾಯ್ ಮಾಡ್ಬಿಟ್ಟು ಬನ್ನಿ.
ಸಾಕ?
ಪೂರ್ತಿ ಸುತ್ತ ಅಲ್ಲಿ ಅಲ್ಲಿ ಮುಂದಕ್ಕೆಲ್ಲ ಮಡಗಿ, ಅಲ್ಲಿ ಹಣ್ಣುಗಳ ಪಕ್ಕ ಅಲ್ಲಲ್ಲ, ಇಲ್ಲಿ ಇಲ್ಲಿ ಮುಂದೆ.
ಇವತ್ತು ನಮ್ಮ ಅಪ್ಪಂದು ವರ್ಷದ ತಿಥಿ,
ಒಬ್ಬಟ್ಟು ಅಲ್ಲ, ಒಬ್ಬಟ್ಟು ಅಲ್ಲಿ ಮಡಗಿ,
ಹಂಗಾಗಿ ನಮ್ಮ ಮನೆಯವರೆಲ್ಲ ಬಂದಿದ್ದೀವಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು.
ಒಬ್ಬಟ್ಟು ಇಲ್ಲಿ ಮಡಗಿ, ಇಲ್ಲಿ ಅಗ್ಲ ಅಗ್ಲ ಮಾಡಿ ಮಡಗಿ.
ಏ ಎಲೆ ಮೇಕೆ ಮಡಗಿಸ್ಬೇಕು ತಾನೆ, ಗುದ್ದಿದ ಮೇಕೆ ಎಲೆ ಮಡಗ್ಬಿಡ್ಸಿವ.
ಎರಡೆರಡು ಎಲೆ ಮಡಗಂಗಿಲ್ಲ, ಅದು ಅಲ್ಲಿ ಮಡಗ್ತಾರೆ, ನೀವು ಸುಮ್ಮನೆ ಬಿಸ್ಕೆಟ್ ಎಲ್ಲ ಹಾಕ್ಬಿಡಿ ಇದ್ರ ಮೇಲೆ.
ಬಾಯಿ ಕಡೆಗೆ ಕಾಲು ತೆಗಿ. ಹಿಂಗಿಂಗೆ ಸುಟ್ಟಿದ್ದು ಸುಡುವಾಗ ನಾನು ಬಂದಿತ್ತಿಲ್ವಲ್ಲ,
ಹಾಂ, ಹಿಂಗೆ ಹಿಂಗೆ ಹಾಕಲ್ಲ.
ಬಂದಿರ್ಲಿಲ್ಲ ಹಿಂಗೆ.
ಗೊತ್ತಿಲ್ಲ ನನಗೆ.
ಅಷ್ಟ ಕುಂಕುಮ ಅಲ್ಲಿ ಮಡಗಿ.
ಇನ್ನು ನಮ್ಮ ಅಪ್ಪನ ಸುಟ್ಟಾಗ ನಮ್ಮ ಪಾಪು 3 ತಿಂಗಳು ಪಾಪು, ಹಂಗಾಗಿ ನಾನು ಬರ್ಲಿಕ್ಕಾಗಿರ್ಲಿಲ್ಲ. ಎಲ್ಲರೂ ಬರಬಾರ್ದು ಅಂತ ಹೇಳ್ತಾ ಇದ್ರು ಅಂತ ಹೇಳ್ಬಿಟ್ಟು ಮನೆ ಹತ್ರನೇ ಇದ್ದೆ. ಹಂಗಾಗಿ ತಿಥಿ ಕಾರ್ಯದಲ್ಲಿ ಬಂದೋದಾಗ ಇನ್ನು ವರ್ಷಕ್ಕೇನೆ ಬಂದಿರೋ ಅಂಥದ್ದು. ಅವಾಗಿನ್ನೂ ಚಿಕ್ಕ ಪಾಪು ಅಲ್ವಾ, ಕರ್ಕೊಂಬರ್ಬಾರ್ದು ಸುಡತಕ್ಕೆಲ್ಲ ಅಂತ ಹೇಳ್ತಾ ಇದ್ರು. ಹಂಗಾಗಿ ಇವಾಗ ಬಂದಿದ್ದೀನಿ. ನಮ್ಮ ಕಡೆ ಯಾರೂ ವರ್ಷದ ತಿಥಿನ ಗ್ರ್ಯಾಂಡಾಗಿ ಏನು ಮಾಡಲ್ಲ, ಈ ನಡುವೆ ಆ ಥರ ನಡೆಸ್ಕೊಂಡಿರೋ ಅಂಥದ್ದು. ಅವಾಗೆಲ್ಲ ಮಾಡ್ತಿದ್ದ ನೆನಪು ಕೂಡ ಇಲ್ಲ. ಗೂಡಾಕ್ತವ್ರಿಗೆ ಈ ಥರ ಎಲ್ಲ ಮಾಡಿಬಿಟ್ಟು ಮಾಡೋರು. ನಾರ್ಮಲ್ಲಾಗಿ ತಿಂಗಳ ತಿಂಗಳ ಎಡೆಕವ್ರಿಗೇನು ಮಾಡ್ತಾ ಇರಲಿಲ್ಲ. ಈ ನಡುವೆ ಎಲ್ಲ ಥರನೂ ಮಾಡ್ತಾರೆ.
ಸುಮ್ಮನೆ ಸಜ್ಜೆ ನಡಂಗಿಲ್ಲ ಅಂದ್ರು.
ಇವಾಗಿಲ್ಲ, ಬೇಡ ಅಂದ್ರು.
ಇನ್ನು ಇವತ್ತಿನ ದಿನನೇ ಪಲ್ಸ್ ಪೋಲಿಯೋ ಹಾಕ್ಲಿಕ್ಕೆ ಅಂತ ಹೇಳಿ ಬಂದಿದ್ರು. ನಾನು ಹಾಕ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ ಸ್ಕೂಲ್ ಹತ್ರ. ಅಷ್ಟರೊಳಗಡೆ ನನ್ನ ತಮ್ಮ ಎಲ್ಲ ಪೂಜೆ ಮಾಡಲಿಕ್ಕೆ ತೊಗೊಂಡು ಬಂದ್ಬಿಟ್ಟಿದ್ರು. ಹಂಗಾಗಿ ಇವಾಗ ನಾನು ಕೂಡ ಬಂದು ಇವ್ರ ಜೊತೆನೇ ಜಾಯ್ನ್ ಆಗಿದ್ದೀನಿ. ಇವಾಗ ಪೂಜೆ ಕೂಡ ಶುರು ಮಾಡ್ಕೊಂಡಿದ್ದಾರೆ ಮಾಡಲಿಕ್ಕೆ ಅಂತ ಹೇಳಿ. ಯಶುಗೆ ಇದು ಎರಡನೇ ಟೈಮು ಪಲ್ಸ್ ಪೋಲಿಯೋ ಹಾಕಿಸ್ತಾ ಇರೋದು. ಪಾಪುನಲ್ಲಿ ಒಂದ್ಸರಿ ಹಾಕಿದ್ರು, ಅದು ಬಿಟ್ಟರೆ ಇವಾಗಲೇ ಹಾಕ್ಸಿರೋ ಅಂಥದ್ದು. ಇಲ್ಲಿಗೆ ಬಂದಿದ್ರಲ್ಲ ಅಂತೇಳಿ ಇಲ್ಲೇ ಹಾಕಿಸ್ದೆ. ಇನ್ನು ಹೋದ್ ಸರಿ ನಮ್ಮ ಅಪ್ಪನ ತಿಥಿಲಿ ಮಾಡಿದಾಗ ಇಲ್ಲಿ ಗುದ್ದಿದ ಮೇಲ್ಗಡೆ ಹಾಕ್ತಾರಲ್ಲ ಹಣ್ಣು, ವಡೆ, ಕಜ್ಜಾಯ ಈ ಥರ ಎಲ್ಲ ಹಾಕೋದನ್ನ ಜನಗಳೆಲ್ಲ ಅವರೇ ಎತ್ಕೊಂಡು ತಿನ್ಕೊಂಡ್ಬಿಟ್ಟಿದ್ರಂತೆ. ಹಂಗಾಗಿ ಈ ಸತಿ ಮಣ್ಣಿಗೆನೆ ಹಾಕಿಸ್ಬಿಟ್ಟಿದ್ದಾರೆ, ಪ್ರಾಣಿ ಪಕ್ಷಿಗಳು ತಿನ್ಲಿ ಅಂತ ಹೇಳ್ಬಿಟ್ಟು, ಪ್ರಾಣಿ ಪಕ್ಷಿ ರೂಪದಲ್ಲಾದ್ರೂ ಬಂದು ತಿನ್ಲಿ ಅಂತ ಹೇಳ್ಬಿಟ್ಟು ಹಳೆ ಕಾಲದಿಂದ ಬಂದಿರೋಂಥ ಪದ್ಧತಿ. ಹಂಗಾಗಿ ನಮ್ಮಪ್ಪ ಆ ರೂಪದಲ್ಲಾರು ಬಂದು ತಿನ್ಕೊಂಡು ಹೋಗ್ತಾರೇನೋ ಅಂತ ಹೇಳಿ ನಾವು ಕೂಡ ಈ ಥರ ಹಾಕಿರೋ ಅಂಥದ್ದು. ಹೋದ್ ಸರಿ ಏನು ಬಂದು ತಿನ್ನೋಕ್ಕೆ ಬಿಟ್ಟಿರಲಿಲ್ಲ, ಎಲ್ಲರೂ ಕೂಡ ಅವರೇ ತೊಗೊಂಡು ತಿನ್ಕೊಂಡ್ಬಿಟ್ಟಿದ್ರು. ಮನೇಲಿ ಹೆಂಗೂ ಅವ್ರಿಗೆ ಅಡುಗೆ ಮಾಡಿರ್ತೀವಲ್ವ, ಅಲ್ಲೇ ಕೊಡೋಣ ಅಂತ ಹೇಳ್ಬಿಟ್ಟು.
ಅಲ್ಲೇನು?
ಈ ಕಡೆ ಒಂದು ಹೊಲ ಯಾವ ಕಡೆ ಬಂದಿರೋದು?
ಅದೇಯ.
ನಾವು ಪಟ ಪಟ ಮಾಡ್ಬಿಟ್ಟು ನೀನ್ ಗಂಧಗಡೆ ಬೆಳಗ್ಬಿಟ್ಟು ಓಡು, ಜನ ಅಂತ ಕರಿಬೇಕಂತೆ ಊಟಕ್ಕೆ.
ತಡೀರಿ ತಡೀರಿ, ದೀಪ ಹಚ್ಬಿಟ್ಟು ಗಂಧ ಕಡೆ ಹಚ್ಬೇಕು.
ಅಲ್ಲೋ ನಿನ್ ಮಗಳನ್ನ.
ಇದು
ಏನೇ
ಒಟ್ಟಿಗೆ ಇಡಬಾರ್ದಿತ್ತು, ನಾನ್ ವೆಜ್ ಎಲ್ಲನೂ.
ಏನ್ ಹೇಳು,
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ನಡೀತದೆ, ಅಲ್ಲಿ ಇಡಂಗಿಲ್ಲ.
ಇಲ್ಲಿದೆ ಅನ್ನ ನಡೀತದಂತ ಹೇಳು.
ಇದು ಲಾಸ್ಟು, ಇನ್ನು ಇಡಲ್ವಲ್ಲ, ಇದು ಲಾಸ್ಟು. ತರಕಾರಿ ಬೇಳೆ ಸಾರು ಮಾಡಿಲ್ವಾ?
ನಾವ್ ಯಾವತ್ ಮಾಡಿದೀವಿ.
ಅಲ್ಲಿ ತಂದಿಲ್ವಲ್ಲಿ ಸಾಂಬಾರೇ ಅದು.
ರಸ ಮಾಡಿದ್ದೆ, ರಸಮ್ ಅಲ್ವೇನೇ ಇದು?
ಅದೇ ಸಾಂಬಾರ್.
ನನ್ನ ಇಷ್ಟ ಗಂಟೆ ಸುತ್ತಿಯಾರು ರಸಮ್ ಅಂತಿದ್ರಪ್ಪ.
ಅದು ನಮ್ಮ ಮಲ್ಲೇಶ್ವರಂ ದೊಡ್ಡಮ್ಮ ಅಂತಂದ
ಹಾ, ಮಲ್ಲೇಶ್ವರಂ ಅವರು.
ನೋಡಿ ಇಲ್ಲಿ ಈಗಿನ ವಾದ ಮಾಡ್ತಾವ್ರಿ ಇಲ್ಲಿ.
ಸಿಗ್ತಾರೆ.
ಧೂಪದ ಕೊಡಿ, ಕೆಂಡ ಮಾಡ್ತೀನಿ,
ಎಲ್ಲಿ
ಈಗ ಇದಾಕ್ತೀನಿ.
ನಿಮ್ಮ ಅತ್ತೆ
ಕರ್ಪೂರ ಹಸ್ಕೊಡು,
ಬಿಟ್ಬಿಟ್ ಹೋಗ ಮಲಿ.
ಕರೆದ್ರೆ ಬಾರವ ಅಂತ
ದೀಪ
ಬಿಸಾಕು ಕರ್ಪೂರ ಹಸು. ಈಗ ನೀನು ಹಸ್ಕೊಂಡ್ ಕುತ್ಕೊಳ್ಳೋ ಗಂಟೆ ಆಗಲ್ಲ.
ಕೊಡಿ ಕೊಡಿ ಇಲ್ಲಿ.
ಎಣ್ಣೆ ಹಾಕು.
ಇದೇನಿಲ್ಲ ಕಣ, ಬತ್ತಿ ಇಲ್ಲ ಏನಿಲ್ಲ, ಹೆಂಗ್ ಹಚ್ಚದ
ಶಿವ, ಅದಕ್ಕೆ ಕರ್ಪೂರ ಹಾಕ, ಅದೇ ಹಸ್ಕೊತದಲ್ಲಿ ಮಡಗು.
ಬತ್ತಿ ಇಕ್ಕಿದ್ನಲ್ಲ ಅದೊಡನೆ.
ಎಲ್ಲಾಯ್ತು ಬತ್ತಿ ಇದ್ರೆ ನಾವು
ಅಲ್ಲೆಲ್ಲ ಎತ್ತಾಕಿರ್ಬೇಕೇನೋ ನೋಡು.
ಇಲ್ಲ ಇಲ್ಲ,
ಏ ಬತ್ತಿ ಎಲ್ಲ ಇಕ್ಕಿದೆ ಅದು.
ಬತ್ತಿ ಅದ್ರೊಳಗಡೆ ಏನಿಲ್ಲ.
ಮತ್ತೆ ಯಾರು ಚೇಂಜ್ ಮಾಡಿದ್ದದು ನಾ ಪ್ಲೇಟು?
ಪ್ಲೇಟ್ ಇವು.
ನಾನ್ ಬೇರೆ ಪ್ಲೇಟ್, ಸಣ್ಣ ಪ್ಲೇಟ್ ಅಲ್ಲಿ ತಾನೇ ಇಕ್ಕಿದ್ದೆ.
ಗೊತ್ತಿಲ್ಲ ಕಣವ, ನಾನು
ಪ್ರಣೀತಾ
ನಾನ್ ದೊಡ್ಡ ತಟ್ಟೆಯಲ್ಲಿ ಇಕ್ಕೇ ಇರ್ಲಿಲ್ಲ
ಹ್ಮ್
ಹುಡಗೆ
ಅದೆಲ್ಲ.
ನಾನಲ್ಲಿ ಕೊಡಬೇಕು.
ಇನ್ನು ನಮ್ಮ ಅಪ್ಪಂಗೆ ತಿಂಗಳ ತಿಂಗಳ ಎಡೆ ಇಡೋದು ಬಂದಿತ್ತು, ಹಾಗಾಗಿ ಇದು ವರ್ಷದ್ದು ಅಂದರೆ 12ನೇ ಎಡೆನ ಇಡ್ತಾರ ಅಂಥದ್ದು. ಇವತ್ತು ಇಟ್ಮೇಲೆ ಇನ್ನು ಯುಗಾದಿಗೆ ಮತ್ತು ಮಾರ್ಲಮಿ ಮಾಡ್ತೀವಿ ನಮ್ಮ ಕಡೆ, ಅಮಾವಾಸ್ಯೆ ಹಬ್ಬನ. ಆ ಹಬ್ಬಕ್ಕೆ ಇಡಬೇಕು, ವರ್ಷದಲ್ಲಿ 2 ಸತಿ ಇಡಬೇಕು ಇನ್ನು. ಹಂಗಾಗಿ ಇವತ್ತು ವರ್ಷಕ್ಕೆ ಸೇರಿಸ್ಬಿಡೋದು ಅಂತ ಹೇಳಿ ಪೂಜೆನ ಮಾಡ್ತಾರ ಅಂಥದ್ದು. ಇವಾಗ ವರ್ಷಕ್ಕೆ ಸೇರಿಸ್ಬಿಟ್ಬಿಟ್ರೆ ಇನ್ನು ಹಬ್ಬದಲ್ಲಿ ಎಡೆ ಇಕ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ, ಹಾಗಾಗಿ ಇದು ನಮ್ಮ ಅಪ್ಪಂಗೋಸ್ಕರ ಮಾಡ್ತಾರ ಕಾರ್ಯ ಅಲ್ವಾ ಅಂತ ಹೇಳಿ ಅಕ್ಕಿ ಪಕ್ಷಿ ರೂಪದಲ್ಲಾದರೂ ನಮ್ಮ ಅಪ್ಪ ಬರಲಿ ತಿನ್ಕೊಂಡು ಹೋಗ್ಲಿ ಅಂತೇಳಿ ಈ ಥರ ಇಟ್ಟವ್ರೆ. ನೋಡೋಣ, ಬಂದು ತಿನ್ಕೊಂಡು ಹೋಗೋ ಅದೃಷ್ಟ ಇದ್ದರೆ ಬಂದು ತಿನ್ಕೊಂಡು ಹೋಗಲಿ, ಸ್ವರ್ಗಕ್ಕೆ ಹೋಗಲಿ ಅಂತ ಹೇಳಿ ನಾವು ಕೂಡ ಪೂಜೆ ಮಾಡ್ತಾಯಿದ್ದೀವಿ. ಇದಕ್ಕೇನು ಎಲ್ಲರೂ ಬಂದು ಪೂಜೆ ಮಾಡಬೇಕು ಅಂತ ಏನಿಲ್ಲ, ಯಾರಾದರೂ ಒಬ್ಬರು ಬಂದು ಪೂಜೆ ಮಾಡಿದ್ರು ನಡೆಯುತ್ತೆ. ಎಲ್ಲರೂ ಬಂದಿದ್ವಲ್ಲ, ಫ್ರೀಯಾಗಿದ್ವಲ್ಲ ಅಂತ ಹೇಳಿ ನಾವು ಕೂಡ ಬಂದು ಪೂಜೆನ ಸಲ್ಲಿಸ್ತಾರ ಅಂಥದ್ದು. ಇನ್ನು ಮನೆ ಹತ್ರ ಅಡುಗೆ ಕೂಡ ರೆಡಿಯಾಗಿದೆ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ಟು ಊಟಕ್ಕೂ ಕೂಡ ಕರಿಬೇಕು. ಹಂಗಾಗಿ ನನ್ನ ತಮ್ಮನ್ನ ಫಸ್ಟು ಪೂಜೆ ಮಾಡಿಕೊಂಡು ಕಳಿಸ್ಬಿಡ್ತೀವಿ, ನಾವೆಲ್ಲ ಲೇಟಾಗಿ ಮಾಡ್ತೀವಿ.
ಪ್ರಸಾದ ಅಂತ ತಿನ್ಕೊಳ್ಳಿ ಹೊಂಟೋಗು. ಎಲ್ಲ ಬರ್ಲೇ ಇಲ್ಲಲ್ಲ ನಿಮ್ಮ ಅಪ್ಪ. ಪಾಪೇಗೌಡ ಕಮ್ಮಿ.
ಸೈಡಿಗೆ ಬರೆ, ಈ ಕಡೆಗೆ ಬರೆ ನೀನು.
ಆರು ನನ್ ನೋಡ್ತಿದ್ದಲ್ಲ ಗಿರಿ ಪಾಪೇಗೌಡ ಅಂದ್ರೆ ಇದು.
ನೀನ್ ಹಿಂಗೆ ನಿಂತಿದ್ದೀರ, ನಿಮ್ಮ ಅಪ್ಪನಂಗೆ ನಿಂತು ಯಾವ್ದೋ ಒಂದು ಫೋಟೋ ಕಳ್ಸಿದ್ಯಲ್ಲ, ಅದ್ರಲ್ಲಿ ನಿಮ್ಮ ಅಪ್ಪನಂಗೆ ಕಾಣಿಸ್ತೀಯ. ಓ, ಮುಳ್ಳು ಜಾಸ್ತಿ.
ಅಲ್ಲ ಅಲ್ಲೇ ಸಿಕ್ಸಿ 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 ಅಲ್ಲೇನೆ.
ಒಂದೇ ಏಯ್ ಒಂದೇ ಮಾಡೋದು
ಮುಂದೆ ಅಲ್ಲಿ ಮಾಡಲ್ಲ, ಮುಂದೆ ತಲೆ ಹತ್ರ
ತಡೀರಿ ತಡೀರಿ, ಅದು ಸಿಕ್ಸಿ.
ಅಲ್ಲಿ ಜ್ಯೋತಿಷ್.
ಈಗ ಬಾಳೆಹಣ್ಣು ತೊಟ್ಟು ಮುರಿದಿರಿ.
ಅಮ್ಮ ಅಮ್ಮ
ಕೈ ಮುಗಿರಿ.
ಮಾ, ನಾವ್ ಹಿಂಗ್ ತಾನೇ ಬೆಂಕಿ ಹಾಕಿದ್ದು.
ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ ಉದುರಿಸಿ.
ಹಿಂಗೆ ಇಕ್ಕಿ.
ಬಾಯ್ ಪ್ರಣೀತಾ, ನಿಮ್ಮ ಅಪ್ಪ ಪೂಜೆ ಮಾಡ್ತಾರ, ನೀಟಾಗಿ ಮಾಡು.
ಹ್ಮ್
ತಲೆ ತಕ್ಕೋಸಿ ಉದುರಿಸಿ, ಅಲ್ಲಿ ಎಲೆಯಿಂದ ಒಂದು ಸ್ವಲ್ಪ ಮೇಲ್ಕೊಂದ್ ಸ್ವಲ್ಪ ಉದುರಿಸಿ.
ಕಲ್ಲಿಗೆ ಇಕ್ಕಲ್ಲ ಮಂಜ, ಕಲ್ಲಿಗೆ ಕಣ ಇಕ್ಕದು ಇಲ್ಲ ಗುದ್ದಿದ ಮೇಲೆ ಕುದುರಿಸ್ಲ. ಅಲ್ಲಿಗೆ ಅಷ್ಟೇ.
ಹಾಂ ಹಾಂ, ಇಲ್ಲಿ ತಲೆ ತಕೋಸಿ ಉದುರಿಸಿ.
ಆ ಕಡೆ ನಂದೇ ತಮ್ಮ.
ನಾನು ಹೇಳಿದ್ದು ಅಲ್ಲೇ, ಇನ್ನೆಲ್ಲಿ ನಾನು ಇನ್ನೆಲ್ಲ ಹೇಳ್ದೆ.
ಅಲ್ಲ ನಂದೇ ತಮ್ಮ ಅದು.
ಸರಿ, ಒಂದು ಬೀಡಿ ಎಸ್ ಮಡ್ಗು, ಒಂಚೂರು ಎಣ್ಣೆ ಓಪನ್ ಮಾಡಿ ಮಡಗು.
ಎಲೆ ಎಲೆ ತೊಟ್ಟು ಮುರಿರಿ.
ಆಗ ಗಗನಿ ಹಂಗೆ ಪ್ಯಾಂಟ್ ಇಳಿಯೋದು ಮಾತ್ರ ಬಿಡೋಕಿಲ್ಲ.
ಹಾ, ಬೆಲ್ಟ್ ತಂದಿಲ್ಲ,
ಹಾಂ,
ಬೆಲ್ಟ್ ಹಾಕಿಲ್ಲ.
ಎಣ್ಣೆ ಪ್ಯಾಕೆಟ್ ಓಪನ್ ಮಾಡ್ಬಿಡಿ.
ಓದದು
ಎಣ್ಣೆ ಪ್ಯಾಕೆಟ್ ಓಪನ್ ಮಾಡ್ಬಿಟ್ಟು ಒಂಚೂರು ಬುದ್ಧದ ಮೇಲೆ ಉಯ್ರಿ.
ಅಪ್ಪು ಬೈ,
ಮಾವಂಗ ಏನು ಅನ್ನಂಗೆ ಎಲ್ಲ ಬಿಡು ನಿನ್ಗೆ.
ಅಪ್ಪು ಬೈ.
ಆದ್ರೆ ನಿನ್ನ ಹೂವ ಸರಿ ಮಾತ್ರ ಅಮ್ಮ ಅನ್ಕೊಂಡಿರ್ತಾಳೆ ಈ ವಯಸ್ಸಿಗೆ ಬಿಟ್ಕೊಳ್ಳಿ.
ಏ ಬುದ್ಧದ ಮ್ಯಾಕೆ, ಬುದ್ಧದ ಮ್ಯಾಕೆ ನೀ
ಶ್ರುತಿ, ನಿಮ್ಮ ಅತ್ತೆ ಫೋನ್ ಮಾಡಿ ಹೂನಾರ ಹಾಕೂರು ಫೋಟೋಕ್ಕೆ.
ಅಲ್ಲಿ ತಲೆ ತಲೆ ತಕ್ಕೆ.
ಬೇಕಾದ್ರೆ ಹಂಗೆ ಪೂಜೆ ಮಾಡಿದ್ರು ಮಾಡೋದ್ ನೋಡು.
ಒಂಚೂರು ಉಯ್ದ್ಬಿಟ್ಟು ಮಡಗಿ.
ಇಲ್ಲ, ಇನ್ನೊಂಚೂರು ಉಯ್ರಿ. ಅದೇನು ಒಂದು ತೊಟ್ಟೆ ಉಯ್ತೀರಪ್ಪ ಅದು.
ಇನ್ನೂ ಸ್ವಲ್ಪ ಅಂದ್ರೆ ಅದಕ್ಕೆ ಸ್ವಲ್ಪ.
ಉಯ್ರಿ. ಹ್ಞೂ, ಸಾಕು ಬಿಡಿ. ಈ ಮಡಿಗೆಯಲ್ಲಿ ಹಾಂ, ಇದು
ನಾನು ಮಾಡ್ಬಿಡು, ಬೀಡಿ ಹಚ್ಬಿಟ್ಟು ಮಡಗಿ.
ಹಾರ ಹಾಕ ಕೇಳ್ಬೇಕಾ?
ಬೀಡಿ ಹಚ್ಚುತ್ತೀನಿ. ತೆಂಗಿನಕಾಯಿ ಹೊಡೀರಿ.
ಪಟ ಪಟ ಹೊಡೆದ್ಬಿಟ್ಟು ಹೋಗ್ಲಾ ಮಂಜ ನೀನು.
ಮಾಮ ಇಲ್ಲ ಐತೆ ಮಂಚು.
ಕಟ್ ಮಾಡ್ತೈತೆ ಫೋನ್ ಅಲ್ಲಿ.
ಯಾರು
ನೀನೇ ತಲೆ ತಿನ್ನಕ್ ಫೋನ್ ಮಾಡ್ತಿದ್ಯಾ ಅಂತ ಬೈಕೊಂಡ್ ಕಟ್ ಮಾಡ್ತದೆ.
ಬ್ಲೌಸ್ ಇದ್ರ ಮೇಲೆ ಹಾಕ್ಬೇಕಾ?
ಹ್ಮ್,
ಅಲ್ಲ ಹಾಕು,
ಎಳ್ನೀರು ಇದ್ರ ಮೇಲೆ ಸುತ್ತ ಹಿಂಗೆ ಹಾಕಿ.
ಹಿಂಗೆ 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 ಹಿಂಗೆ.
ಸುತ್ತ ಹಾಕಂಬ. ಮೊಟ್ಟಿ ಈ ಕಡೆಗೆ ಬರೋ ಅನ್ಸಿ.
ಹ್ಮ್,
ಹಾಂ,
ಹಲೋ, ಅದು ಹಾರ ಆಯ್ತಲ್ಲ, ಫೋಟೋಕ್ಕೆ ಹಾಕ್ಬೇಕಂತೆ. ಹಾ ಹಾ ಹಾ, ಆಯ್ತು, ಬಂದ್ವಿ ಬಂದ್ವಿ. ಹ್ಮ್ ಹ್ಮ್
ಗಂಧ ಕಡಿ ಬೆಳಗ್ಗೆ ತಿರ್ಗಾ.
ತಾಂಬರೇ ಗಬಿ, ಬಾಯ್ ಗಬಿ. ವಿಡ ಆಯ್ತಲ್ಲ, ತಾಂಬ ಸಾಕು ಅಷ್ಟೇ ಕಣದ್ ಮುಗ್ದೋಗಿರ್ತದೆ. ನೀವು ಹಿಡ್ಕೊಂಡು ನಿಂತ್ಕೊಂಡು ಏನ್ ಪ್ರಯೋಜನ ಆಯ್ತದ?
ಹಾ ಹಾ,
ಹ್ಮ್.
ಇವಳು ಟಾಟ ಮಾಡ್ತಾವಳೆ, ಟಾಟ ಮಾಡವ.
ಬೈ ಕಣವ.
ತಾತನ್ ಟಾಟ ಮಾಡ್ತಾ ಇದ್ದಿಲ್ವ ನೀನು?
ಕಡ್ಡಿ ಕಡ್ ಬೆಳಕ್ ತೋರ್ಕಣಮ್ಮ, ಕಳಿಸ್ತೀನಿ ರೀ.
ತಾಂಬರೆ
ಇನ್ನೂ ಬಂದು 2 ನಿಮಿಷ ಆಗಿಲ್ಲ ಕೂಗಾಡಿದ್ರು.
ಅಕ್ಕ ನೀನ್ ಮಾಡು ಬೇಗ. ಶ್ರುತಿ ಹೊಯ್
ಗೌಡ್ರು ಇನ್ನ ಎಲ್ಲಿರಿ ಬರ್ತೀರ ಬರೀದಂತ ಆಯ್ತು 1 ನಿಮಿಷ.
ಏ ಅಲ್ಲೇ ಅವ್ರೆ ಕೂತವ್ರೆ, ಅಲ್ಲೇ ಅಲ್ಲಿ ಕೂತೈತೆ ಅಲ್ಲಿ.
ಎಲ್ಲವ್ರೆ?
ಕಾಯಿಗರಿ ಬೀಳ್ತಾರೆ ಅದ್ರ ಮೇಲೆ ಅವರೇ.
ಹ್ಮ್,
ನನ್ ಗೊತ್ತು, ನಮ್ಮ ಅಪ್ಪ ನಾನು ಪೂಜೆ ಮಾಡೋದ್ನಾಗ ಬಂದೇ ಬರ್ತಾನೆ ಅಂತ.
ನಾನ್ ಮಾಡೋಣ
ಹಾಂ,
ಮಾಡು ಬೇಗ.
ಮಾಡೆ
ಇದು ಇದು ಒಂಚೂರು ಧೂಪ ಹಾಕ್ಬಿಟ್ಟು ಹೋಗಿ ಅಷ್ಟೇ.
ಧೂಪ ಹಾಕ್ಬಿಟ್ಟು
ಧೂಪ
ನಿಮ್ದೇನು
ಹೋಗು. ಅಲ್ಲಿ ನೆಂಟ್ರು ಬಂದಾರಂತೆ,
ಹಾಕ್ಬಿಟ್ಟು
ಅಲ್ಲಿ ಅಲ್ಲಿ ಧೂಪ.
ಆರ್ಸಕ್ಕೆ ಏನು ಕೂರ್ಸಕ್ಕೆ ಏನು ಇಕ್ಕಿಲ್ಲ
ಧೂಪದ ಪುಡಿ ಎಲ್ಲ ಐತೆ
ಅಪ್ಪ
ಹಂಗೆ.
ಸೂ ಹುಷಾರು.
ಏಯ್
ಇದೆ ಕೆಳಗಡೆ ಏನಾರ ಇತ್ತಗೊಳ್ಳಿ, ಕಾಯಿಮಟ್ಟಿ ಜುಂಗ ಏನಾರ.
ಕೆಳಗಿಡ್ಕೊಳ್ಳ. ಶಿವ, ನೀನೊಂಚೂರು ಬೆಳಗ್ಬಿಟ್ಟು ಮಂಜುನ್ ಜೊತೆ ಹೋಗುದು, ಟೇಬಲ್ ಹಾಸ್ಬೇಕಂತೆ.
ಕೆಳಗಡೆ ಕೆಳಗಡೆ ಅಲ್ಲಿ. ಇನ್ನೇನು ಆಯ್ತಲ್ಲ ನಡೀರಿ ಒಬ್ಬ.
ನಾವು ಮಾಡೋಣ, ಅವ್ರು ಹೋಗ್ಲಿ ತಡಿ.
ಹ್ಞೂ
ನಾನು ನಿಧಾನಕ್ಕೆ ಮಾಡ್ಕೊಂಡೆ, ನಮ್ಮಪ್ಪ ಅನ್ನ ಉಣ್ಕೊಂಡು ಹೋಗೋದು ನೋಡ್ಕೊಂಡೇ ಹೋಗೋದು.
ಹಂಗೆ
ನಾನು ಅಲ್ಲಿಂದ ಬಂದಿರೋದೇ ಅದಕ್ಕೆ.
ವಿಡಿಯೋ ಮಾಡ್ಕೊಳಕ್ಕೆ.
ವಿಡಿಯೋ ಅಂತ ಏನಿಲ್ಲ.
ನೀನು ಬಿತ್ತು.
ಹಾಂ.
ಎಣ್ಣೆ ಹೊಡೆದ್ಮೇಲೆ ಸ್ಮೆಲ್ ಬರಬಾರ್ದು ಗಮ್ಮ.
ಓ, ಗಮ್ಮಂಗಿರು. ಇದ್ಯಾವುದೋ ಗಮ್ಮಂಗಿರು ಅನ್ನೋದು.
ಅವ ಅಣ್ಣ ಅದ್ರ ಮೇಲೆ ಒಂಚೂರು ತಗೊಂಡು ತಿನ್ಬೇಕು, ಅದಕ್ಕೆ ಪೂಜೆ ಮಾಡಿ.
ಅಯ್ಯೋ, ಲಾಸ್ಟಲ್ಲಿ ತಗೊಂಡೋಗ್ಲಿ ಬಿಡು.
ಹಂಗು.
ಕಾಗೆ ಬೀಳೋ ಗಂಟ, ಕಾಗೆ ಬೀಳೋ ಗಂಟ ಬೇಡ.
ಮನೆ ತಗ ತಗೊಂಡೋಗಂಗಿಲ್ಲ. ಏ, ಇದು ಕಾಗೆ ಬೀಳಗಂಡ್ ಕಾಯ್ಬಾರ್ದು.
ಬೀಳಲಿ.
ಏ.
ಬೀಳಲಿ, ಸುಮ್ಮೀರು ಅಲ್ಲಿ ಗಂಟ.
ಅಣ್ಣ, ಕಾಯ್ಬೇಕೇನಣ್ಣ?
ಯಾರನ್ನೂ ಮುಟ್ಟ ಕುಡಿಕಿಲ್ಲ, ಕಾಗೆ ಬೀಳಲಿ.
ಕಾಗೆ ಬೀಳ್ಬೇಕು. ಕಾಗೆದೇನು ಲೆಕ್ಕಿಲ್ಲ ಒಟ್ಲಿ, ಕಾಗೆ ಬೀಳೋ ಗಂಟೆ.
ಲೆಕ್ಕ ಇಲ್ಲ.
ಬೀಳಲಿ ಬೀಳಲಿ, ಕಾಗೆ ಬೀಳಲಿ, ನಮ್ಮಪ್ಪ ಬರಲಿ.
ಕಾಗೆ ಬೀಜ ಹತ್ತಕ್ಕೆ ಬಂತು ಅಂತ
ಹಾಂ, ಆಯ್ತಾ ಶಿವ, ನೀನು ಒಳಗ.
ಕರ್ಪೂರಗಳಲ್ಲಿ.
ಅಲ್ಲಿಯ.